ಡಿಜಿಟಲ್ ಅರೆಸ್ಟ್ ಅಂದರೆ ನಿಮ್ಗೆ ಏನು ಗೊತ್ತಿದೆ? ಒಬ್ಬರು ಫೋನ್ ಮಾಡ್ತಾರೆ, ನೀವು ಗೊತ್ತಿಲ್ಲದಂಗೆ ಯಾವುದೋ ಫೋನ್ ಎತ್ಕೋತೀರಾ. ಈ ಕೆಲವು ಮೊಬೈಲಲ್ಲಿ ಪರವಾಗಿಲ್ಲ, ನಂಬರ್ ಬಂದರೆ ಫ್ರಾಡ್ ನಂಬರು ಅಥವಾ ಸ್ಕ್ಯಾಮ್ ನಂಬರ್ ಅಂತ ಬರುತ್ತೆ, ನೀವು ನೆಗ್ಲೆಕ್ಟ್ ಮಾಡ್ಬೋದು. ಕೆಲವು ಮೊಬೈಲಲ್ಲಿ ಅದು ಬರಲಿಲ್ಲ ಅಂದರೆ ಅವ್ರು ಫೋನ್ ಎತ್ಕೊಂಡ್ಬಿಟ್ಟು ತಮ್ಮನ್ನು ಪರಿಚಯ ಮಾಡ್ಕೋತಾರೆ. ನಾನು ಬಾಂಬೆ ಎ ಸಿ ಪಿ ಮಾತಾಡ್ತಾ ಇರೋದು, ಕ್ರೈಮ್ ಮಾತಾಡ್ತಾ ಇರೋದು, ನಿಮ್ಮ ನಿಮ್ಮ ಡೀಟೇಲ್ಸ್ ಎಲ್ಲ ಅವ್ರಿಗೆ ಮೊದಲೇ ಗೊತ್ತಿರುತ್ತೆ. ನಿಮ್ಮ ಹೆಸರು ಇದಲ್ವಾ, ನೀವು ಈ ಥರ ಕೆಲಸ ಮಾಡ್ತಿರಲ್ವಾ, ನಿಮಗೆ ಈ ಮೊ ನಿಮ್ದು ಈ ಫೋನ್ ನಂಬರ್ ಅಲ್ವಾ, ಹಾಗೆ ಹೀಗೆ ಅಂತ ಫಸ್ಟು ಪರಿಚಯ ಮಾಡಿಕೊಂಡು, ನಿಮ್ಮ ಹೆಸರಿನಲ್ಲಿ ಒಂದು ಕೊರಿಯರ್ ಬಂದಿದೆ, ನೀವು ಕೊರಿಯರ್ ಫಾರಿನ್ಗೆ ಹೋಗಿದೆ, ಆ ಕೊರಿಯರಲ್ಲಿ ಡ್ರಗ್ಸ್ ಇದೆ, ಬೇರೆ ಬೇರೆ ವಸ್ತುಗಳಿದೆ, ಈ ಈ ಹಿನ್ನೆಲೆಯಲ್ಲಿ ನಿಮ್ಮ ಮೇಲೆ ಕೇಸ್ ಮಾಡ್ತಾ ಇದ್ದೀವಿ, ನಿಮ್ಮ ಕೇಸನ್ನು ಮುಂದಿನ ವಿಷಯನ ಸಿ ಬಿ ಐ ಅಧಿಕಾರಿ ಹೇಳ್ತಾರೆ, ನೀವು ತಕ್ಷಣ ನೀವು ವಿಡಿಯೋ ಕಾಲ್ ಅಥವಾ ಸ್ಕೈಪ್ ಕಾಲ್ ಮಾಡಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಬಹುಶಃ ಸ್ಕೈಪ್ ಇಲ್ಲ ಅಂತಂದರೆ ಸ್ಕೈಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸ್ಕೈಪ್ ಡೌ ಡೌನ್ಲೋಡ್ ಮಾಡಿಸಿದ ಮೇಲೆ ನೀವು ಮಾತಾಡಿದಾಗ ನಿಮಗೆ ಅಲ್ಲೊಂದು ಜಾಗ ಕಾಣಿಸುತ್ತೆ. ಅದು ನೋಡಿದ್ರೆ ಥೇಟ್ ಸಿನಿಮಾದಲ್ಲಿ ಏನು ಕಾಣಿಸುತ್ತೆ ಹಂಗೆ ನಮ್ಮ ಪೊಲೀಸ್ ಸ್ಟೇಷನ್ ಥರ ಕಾಣುತ್ತೆ. ಅಲ್ಲೊಬ್ಬ ಅಧಿಕಾರಿ ಕೂತಿರ್ತಾರೆ, ಅಕ್ಕಪಕ್ಕ ಪೊಲೀಸರೆಲ್ಲ ಓಡಾಡ್ತಾ ಇರ್ತಾರೆ, ಸೆಟ್ ಅದು ಕ್ಲಿಯರಾಗಿ ಮಾಡಿರೋ ಸೆಟ್ಟು. ಅಲ್ಲೊಬ್ರು ಕೂತ್ಕೊಂಡು ಮಾತಾಡ್ತಾರೆ, ನಾನು ಪೊಲೀಸ್ ಇನ್ಸ್ಪೆಕ್ಟ್ರು, ನಾನು A C P, Bombay crime ಬ್ರಾಂಚಿಂದ ಮಾತಾಡ್ತಿರೋದು, ನೀವು ಶ್ರೀನಿವಾಸ್ ಅಲ್ವಾ, ನಿಮ್ಮ ಹೆಸರಿನಲ್ಲಿ ಡ್ರಗ್ಸ್ ಹೋಗಿದೆ, ನಾವು ಈಗ ಸೀಸ್ ಮಾಡಿದ್ದೀವಿ, ನಿಮ್ಮನ್ನ ಈಗ ನಾವು ಅರೆಸ್ಟ್ ಮಾಡಬೇಕು ಅಂತೇಳಿ. ನೀವೇನು ಮಾಡ್ತೀರಾ, ಸಾಮಾನ್ಯ ಜನ ಆದರೆ ಭಯ ಪಟ್ಕೊಂಡು ಇಲ್ಲ ಇಲ್ಲ ನಾನು ಕಳಿಸಿಲ್ಲ, ಇಲ್ಲ ಇಲ್ಲ ನೀವು ಕಳಿಸಿದ್ದೀರಾ ಅಂತ ಅವ್ನು ಹೇಳ್ತಾರೆ. ಇಲ್ಲ ನಾನು ದಯಮಾಡಿ ನನ್ನ ಅರೆಸ್ಟ್ ಮಾಡಬೇಡಿ, ನಾನು ತಪ್ಪು ಮಾಡಿಲ್ಲ, ನನಗೇನು ಸಹಾಯ ಮಾಡಿ ಅಂತ ನೀವು ಕೇಳಿದರೆ ಆಯಿತು ನಿಮಗೆ ಸಹಾಯ ಮಾಡ್ತೀವಿ, ಈಗ ಸಿ ಬಿ ಐ ಅಧಿಕಾರಿ ಮಾತಾಡ್ತಾರೆ ಅಂತ ಇನ್ನೊಬ್ರಿಗೆ ಕೊಡ್ತಾರೆ. ಅವ್ರ್ಯಾರೋ ಸಿ ಬಿ ಐ ಅಧಿಕಾರಿ ಥರ ಮಾತಾಡ್ತಾರೆ. ಮಾತಾಡ್ಬಿಟ್ಟು ಆಯಿತು ನಿಮಗೆ ನಾವು ಸಹಾಯ ಮಾಡ್ತೀವಿ, ನಿಮಗೆ ಸಹಾಯ ಮಾಡಬೇಕು ಅಂದರೆ ಈಗ ನಾವು ಫಸ್ಟ್ ಒಂದು ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಆಮೇಲೆ ನೀವು ಎಲ್ಲ ಕಳಿಸಿರೋ ಡ್ರಗ್ಸ್ ಇದ್ರದ್ದು ವ್ಯಾಲ್ಯೂ ಇಷ್ಟು ಕೋಟಿ ಆಗುತ್ತೆ, ಇದಕ್ಕೆ ನೀವು ಡಿಪಾಸಿಟ್ ಆಗಿ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ ಕೊಡ್ತೀನಿ, ಅದಕ್ಕೆ ಇಷ್ಟು ದುಡ್ಡನ್ನ ನೀವು ಹಾಕಬೇಕು, ಇಷ್ಟು ದುಡ್ಡು ಹಾಕಿದ ಮೇಲೆ ಅದು ಡಿಪಾಸಿಟ್ ಆಗಿರುತ್ತೆ, ನಾವು ನಿಮ್ದೆಲ್ಲದು ಎನ್ಕ್ವೈರಿ ಮಾಡಿ ನಿಮ್ದೇನು ತಪ್ಪಿಲ್ಲ ಅಂದಮೇಲೆ ನಿಮ್ಗೆ ವಾಪಸ್ ಹೇಳ್ತೀವಿ, ನಿಮ್ಗೆ ಆ ಅಕೌಂಟಿಂದ ನಿಮಗೆ ದುಡ್ಡು ಕಳಿಸ್ತೀವಿ ಅಂತ ಹೇಳ್ತಾರೆ. ನೀವೇನು ಮಾಡ್ತೀರಿ, ಅಲ್ಲಿ ತನಕ ನೀವು ಯಾರ ಹತ್ರನೂ ಮಾತಾಡಬಾರ್ದು, ಯಾರಿಗೂ ಹೇಳ್ಬಾರ್ದು, ನಿಮ್ಮ ಮನೆಯವ್ರಿಗೂ ಹೇಳ್ಬಾರ್ದು, ಯಾರಿಗಾರು ಹೇಳಿದರೆ ನಿಮ್ಮನ್ನು ನಾವು ಬಂದು ಅರೆಸ್ಟ್ ಮಾಡ್ತೀವಿ. ಇದನ್ನು ಡಿಜಿಟಲ್ ಅರೆಸ್ಟ್ ಅಂತ ಹೇಳ್ತಾರೆ. ಅಂದರೆ ಡಿಜಿಟಲ್ ತಂತ್ರಾಂಶ ಮೂಲಕ ಕೆಲವರು ಎಷ್ಟೋ ಜನ ಬೆಂಗಳೂರಲ್ಲಿ ಒಬ್ಬರು ಇಂಜಿನಿಯರು ಒಂದು ತಿಂಗಳು ಮನೆಯಿಂದ ಹೋಗಿ ಹೋಟ್ಲಲ್ಲೇ ರೂಮಲ್ಲಿ ವಾಸ ಮಾಡಿಕೊಂಡು ಯಾರಿಗೂ ಹೇಳ್ದಲ್ಲೇ ಅವ್ರಿಗೆ ದುಡ್ಡು ಹಾಕಿದ್ದಾರೆ ಒಂದು ತಿಂಗಳಲ್ಲಿ ಹನ್ನೊಂದು ಕೋಟಿ ರೂಪಾಯಿ. ಇತ್ತೀಚೆಗೆ ತಾನೇ ಪೇಪರ್ ಓದಿತ್ತ ಓದಿರ್ಬೋದು. ಅವ್ರ ಹತ್ರ ಹನ್ನೊಂದು ಕೋಟಿ ಎಲ್ಲಿತ್ತೋ ಹೆಂಗೆ ಹಾಕಿರೋ ಗೊತ್ತಿಲ್ಲ. ಅವ್ರು ಆಮೇಲೆ ನಂಬರ್ ಕೊಡ್ತಾರೆ, ಇವರು ಅದನ್ನು ದುಡ್ಡೆಲ್ಲ ಪಾಸ್ ಮಾಡ್ತಾರೆ. ಪಾಸ್ ಮಾಡ್ಬಿಟ್ಟು ಒಂದು ದಿವಸ ಅವ್ನು ಯಾವಾಗ ಗೊತ್ತಾಗುತ್ತೆ ಇವನ ಹತ್ರ ಇನ್ನೇನಿಲ್ಲ ಅಂತ ಅವನು ನಾಪತ್ತೆ ಆಗ್ಬಿಡ್ತಾನೆ. ಇವ್ರು ಏನೇ ಫೋನ್ ಮಾಡಿದ್ರು ಯಾರೂ ಫೋನ್ ಎತ್ತಲ್ಲ. ಅವಾಗ ಅವರು ಪೊಲೀಸ್ ಹತ್ರ ಬಂದು ಈ ಥರ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅದಕ್ಕೆ ನಾನು ಏನು ಹೇಳೋದು ಅಂದರೆ, ಯಾವುದೇ ಅಪರಿಚಿತ ಕರೆ ಬಂದರೆ ಎತ್ತಕ್ಕೆ ಹೋಗ್ಬಿಡಿ. ಅದೇನೇ ಆಗಲಿ, ನಮಗೆ ನಿಜವಾದ ನಮ್ಮ ಸ್ನೇಹಿತ ಆಗಿದ್ದರೆ ಒಂದಲ್ಲ ನಾಲ್ಕು ಸರಿ ಕರೆ ಮಾಡ್ತಾನೆ. ಇಲ್ಲ ನೀವು ಒಂದು ಮೆಸೇಜ್ ಕಳಿಸಿದ್ರೆ ಯಾರು ಅಥವಾ ಹೂ ಅಂತ ಕಳಿಸಿದ್ರೆ ನಿಜವಾದ ನಮ್ಮ ಸ್ನೇಹಿತ ಆದರೆ ಅವರು ವಾಪಸ್ ಮಾಡ್ತಾರೆ, ನಾನು ನಿಮ್ಮ ಸ್ನೇಹಿತ ಸೋ ಅಂಡ್ ಸೋ ಅರ್ಜೆಂಟಾಗಿ ನಿಮ್ಮ ಹೆಲ್ಪ್ ಬೇಕಾಗಿದೆ ಅಥವಾ ನಿಮ್ಮ ಹತ್ರ ಮಾತಾಡಬೇಕಾಗಿದೆ ಅಂತ. ಕರೆಕ್ಟ್ ತಾನೆ? ಅವಾಗ ನೀವು ಆ ನಂಬರಿಗೆ ಮಾಡಿದಾಯ್ತು, ನಿಮಗೆ ಗೊತ್ತಾಗುತ್ತೆ.
నువ్వేం చేసినావుపా?
ಅಥವಾ ನೀವೇನಾದ್ರು ಎತ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ಯಾರಿಗೆ ಅಪರಿಚಿತ ಕರೆನ ಅವನೇನಾದ್ರು ಹಂಗೆ ಹೇಳಿದರೆ ನೀವು ಚಾರ್ಜ್ ಮಾಡಿ ಅವರಿಗೆ ಚೆನ್ನಾಗಿ ಬೈದು ಫೋನ್ ಕಟ್ ಮಾಡಿ. ಬೆಸ್ಟ್ ಪಾಲಿಸಿ ಅಂದರೆ ಕನ್ನಡದಲ್ಲಿ ಮಾತಾಡಿ ಅವರಿಗೆ, ಕನ್ನಡದಲ್ಲಿ ಮಾತಾಡಿ ಬೈರಿ, ಅವ್ರಿಗೆ ಕನ್ನಡ ಗೊತ್ತಾಗಲ್ಲ, ಏನಾಗಲ್ಲ. ಅವನು ಅವನು ನಿಮ್ಮನ್ನು ಬೈಕೊಂಡು ಕಟ್ ಮಾಡ್ತಾನೆ. ಬೈದ್ರೆ ಬೈಕಂಡ್ಲಿ, ನಿಮ್ಮ ದುಡ್ಡು ನಿಮ್ಮ ನೆಮ್ಮದಿ ಉಳಿಯುತ್ತೆ.